ಈಗ ನಡೆಯುತ್ತಿರುವ ಕುಸ್ತಿ ಮಹಿಳಾ ಕ್ರೀಡಾಪಟುಗಳು ಶ್ರೀರಕ್ಷ ಶ್ರೀರಕ್ಷಾ ಮೇಲ್ಭಾಗದಲ್ಲಿ ಕನಕಪುರ ಆಚೆ ಮಧ್ಯಭಾಗದಲ್ಲಿ ಕುಸ್ತಿ ಮಾಡಿ ಈ ಒಂದು ಮಟ್ಟ ನೆಲಕ್ಕೆ ತಾಗಿಸ್ತಾರೆ, ಅದನ್ನು ಚಿತ್ತ ಅಂತ ಹೇಳ್ತೀವಿ. ಅವ್ರಿಗೆ ಸೋಲಾಗುತ್ತದೆ. ಯಾರು ಬೆನ್ನು ಪೂರ್ತಿ ಎಮ್ಮಣಿಗೆ ತಾಗಿಸ್ತಾರೋ ಅವರು ಸೋಲದಂತೆ ಮೇಲ್ಭಾಗದಲ್ಲಿ ಗೆದ್ದವರು. ಅದೇ ಮ್ಯಾಟ್ ಕುಸ್ತಿಯಲ್ಲಾದ್ರೆ ಪಾಯಿಂಟ್ ಯಾರು ಯಾರು ಒಂದು ಪಟ್ಟು ಮಾಡ್ತಾರೆ ಅವ್ರಿಗೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ತರ ಇರ್ತದೆ. ಆಗಮಿಸ್ತಕ್ಕಂಥ ಸನ್ಮಾನ್ಯ ಶಾಸಕರು ಹಾಗೂ ಅದೇ ರೀತಿಯಾದಂತಹ ಮುಖ್ಯ ವ್ಯಕ್ತಿಗಳು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೋರುತ್ತಿದ್ದೇವೆ. ಕೊನೆಗೂ ಶ್ರೀರಕ್ಷಾ HANUMAN ವ್ಯಾಯಾಮ ಶಾಲೆ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ತುಂಬ ಸಂತೋಷಕರ ದಿನ ಅಂತ ಹೇಳ್ಬೋದು. ನಿನ್ನೆ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ಒಂಬತ್ತು ಮೂವತ್ತಕ್ಕೆ ಸುರಿದಂತಕ್ಕಂಥ ಮಳೆ ತುಂಬ ಸಮೃದ್ಧಿಯಾಗಿ ಮಳೆ ಸುರಿದಿದೆ.
ಈಗ ನಡೆಯುತ್ತಿರುವ ಕುಸ್ತಿ ಯೋಗೀಶ್ ನಂಜನಗೂಡು ವರ್ಸಸ್ ಪ್ರದೀಪ್.
ಏನಿವತ್ತು ಎಲ್ಲ ಕೆರೆಗಳಲ್ಲಿ ಕೂಡ ನೀರು ಬರ್ತಕ್ಕಂಥ ಒಂದು ಮಳೆ ಆಗಿದೆ.
ಕಪ್ಪು ಬಣ್ಣದ ಲಂಗೋಟೆ ಹಾಕ್ತಕ್ಕಂಥವ್ರು ಪ್ರದೀಪ್.
ಇವತ್ತಿನ ದಿವಸ ನಮ್ಮ ಮುಳಬಾಗಿಲ ಆಂಜನೇಯ ಸ್ವಾಮಿ ಇತಿಹಾಸ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ಇವತ್ತು ರಥೋತ್ಸವ, ಪಲ್ಲಕ್ಕಿ ಅದನ್ನು ನೆರವೇರಿಸಿ ಇಲ್ಲಿ ಬಂದು ನಮ್ಮ ಪರಂಪರೆಯ ಕ್ರೀಡಾ ಏನಿವತ್ತು ನಮ್ಮ ಇದರಲ್ಲಿ ಗರುಡಿ ಶಂಕರ್ ಮತ್ತು ಅವ್ರ ವಿಚಾರದಲ್ಲಿ ನಡೆಸ್ತೀವಿ.
ಉತ್ತಮ ರೀತಿಯಂತಹ ಪಟ್ಟು. ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೀಶ್.
ನಮಗೆ ಗರಡಿ ಅವರೆಲ್ಲ ನಮ್ಮ ಶಂಕರಣ್ಣ ಇರ್ಬೋದು,
ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೀಶ್ ನಂಜನಗೂಡು.
ಕೃಷ್ಣಪ್ಪ ಇರ್ಬೋದು, ಇವರೆಲ್ಲ ಸೇರಿ
ಇದಾದ ನಂತರ
ಈ ಶಿಷ್ಯರು ಈ ಪರಂಪರೆ ಆಟವನ್ನು ಮುಂದುವರ್ಸ್ಕೊಂಡ್ಬಂದು ಒಬ್ಬ ಶಾಸಕನಾಗಿ ಬಂದು ಇವತ್ತು ಉದ್ಘಾಟನೆ ಮಾಡೋಗ್ತದೆ. ತುಂಬ ಖುಷಿ ಆಗ್ತದೆ. ಕ್ರೀಡಾಪಟುಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬಂದು ಮುಳಬಾಗಿಲು ಬಂದವರೇ ಎಲ್ಲ ಕ್ರೀಡಾಪಟುಗಳಿಗೂ ಶಾಸಕರಿಗಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಾಳೆ ನಮ್ಮ ದ್ರೌಪದಮ್ಮ ಕರಗ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಎಲ್ಲ ಬಂದು ಭಾಗವಹಿಸಿ ಈ ಒಂದು ನಾಡು ಹಬ್ಬಗಳನ್ನು, ಪರಂಪರೆ ಹಬ್ಬಗಳನ್ನು ಉಳಿಸ್ಕೊಂಡು ಹೋದ್ರೆ ಖಂಡಿತವಾಗಿ ನಮ್ಮ ಮಕ್ಕಳು ಬಿಟ್ಕೊಟ್ಟಂಗಾಗುತ್ತೆ.
ಶಕ್ತಿ ಪ್ರಸಾದ್ KOLAR ವರ್ಸಸ್ ವಸಂತ್ ಕೆಎಸ್ ಕನಕಪುರ.
ತುಂಬ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ನಾನು ಶುಭಾಶಯ ಕೋರ್ತೀನಿ.
ಇವರು ರೆಡಿ.